ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನನ್ನ ಇನ್ನೊಂದು ಹೊಸ ಬ್ಲಾಗ್ಗೆ ಸ್ವಾಗತ ಕೋರ್ತಾ, ನಿಮಗೆ ನನ್ನ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಾನು ರಾತ್ರಿ ರೋದನೆ ಪಟ್ಟಂಥ ಕಷ್ಟ, ಎಷ್ಟು ರೋದನೆ ಪಟ್ಟಿದ್ದೆ ಅಂತ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗೋಯ್ತು. ನನ್ನ ಗಾಡಿ ಚೈನು ಕಿತ್ತೋಗಿ ಸದ್ಯ ಹೆಂಗೋ ಇದರಿಂದ ಹಿರಿಯೂರಿಂದ ಸಾರಿ ಹರಿಹರ ಸಾರಿ ಹಾಂ ಹರಿಹರ ಹತ್ರದಿಂದ ಟೋ ಮಾಡಿಕೊಂಡು ತುಮಕೂರುವರೆಗೆ ಬಂದ್ವಿ. ತುಮಕೂರಲ್ಲಿ ನನ್ನ ಸ್ನೇಹಿತ ಅರುಣ್ ಅನ್ನೋರು ಸಿಕ್ಕಿದ್ರು, ಇಲ್ಲೇ ಸ್ಟುಡಿಯೋ ಇಟ್ಕೊಂಡಿದ್ದಾರೆ ತುಮಕೂರಿನಲ್ಲಿ. ಅವ್ರ ಫ್ರೆಂಡ್ ಯಾರೋ ಒಬ್ಬರು ಮೆಕ್ಯಾನಿಕ್ ಇದ್ದಾರೆ, ಅವ್ರು ರೆಡಿ ಮಾಡ್ಕೊಡ್ತೀನಿ ಅಂದರು. ಅದಕ್ಕೆ ಈಗ ಅವ್ರ ಕಡೆಗೆ ಹೊರಟಿದ್ದೀವಿ, ಅವ್ರ ಗ್ಯಾರೇಜ್ ಹತ್ರಕ್ಕೆ ರೆಡಿ ಮಾಡಿಸೋಣ ಅಂತ ನೋಡೋಣ. ಅದಕ್ಕೆ ಒಂದು ಪಿನ್ ಲಾಕ್ ಹಾಕಿದ್ರೆ ಸಾಕಂತೆ, ರೆಡಿ ಆಗುತ್ತೆ ಅಂದರು. ಆದ್ದರಿಂದ ಆ ಕಡೆಗೆ ಹೊಂಟಿದ್ದೀನಿ, ನೋಡೋಣ ಅಲ್ಲಿಗೆ ಹೋಗ್ಬಿಟ್ಟು ಎಷ್ಟೊತ್ತಾಗುತ್ತೆ ಇಲ್ಲಿ ನೋಡಬೇಕು. ಅವರೇನೋ ಎಂಟೂವರೆ ಮೇಲಾಗುತ್ತೆ ಗ್ಯಾರೇಜ್ ತೆಗೆಯೋದು ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾಯಿದ್ರು. ನೋಡೋಣ ಏನಾಗುತ್ತೆ ಅಂತ. ಹಬ್ಬ ಹಬ್ಬ ಅಂತೂ ಇಂತೂ ಗ್ಯಾರೇಜ್ ಸಿಕ್ತು, ಗ್ಯಾರೇಜಿಗೆ ತಂದಿದ್ದೀನಿ ನನ್ನ ಬಂಗಾರಿನ. ನೋಡೋಣ ಈಗ ಯಾವ್ಯಾವ ರೀತಿ ರೆಡಿ ಆಗುತ್ತೆ ಅಂತ. ರಮೇಶ್ ಅಂತ ಅನ್ನೋರು ಗ್ಯಾರೇಜು, ದೇವರಾಯ್ ದುರ್ಗನ್ ರೋಡಲ್ಲಿರ್ತಕ್ಕಂಥ ಗ್ಯಾರೇಜ್ ಇದು. ನಮ್ಮ ಅರುಣ್ ಅವರ ಕ್ಲೋಸ್ ಫ್ರೆಂಡು ರಮೇಶ್ ಅಂತ ಅವ್ರ ಹೆಸರು. ಅವರು ಹ್ಞೂ ಚೈನ್ ಕೊಡ್ರಾ?
ಎಸ್ ರಮೇಶ್ ಅಂತ. ಹಿಂದೆ ಹಿಂದೆ ನಿನ್ನಿಂದೆ
ಎಲ್ಲಿ ಶೋರೂಮ್ಗೆ ಹೋಗಿದ್ದೆ ರಮೇಶ್ ಅಣ್ಣರ ತರಕದ್ನ? ಪಿನ್ ಲಾಕ ಶೋರೂಮ್ಗೆ ಹೋಗಿದ್ರಾ? ಇಲ್ಲ, ನಿಮ್ಗೆ ಗೊತ್ತಿರೋ ಅಂಗಡಿಗ? ಹ್ಞೂ ಅದು ನಿಮ್ಮ ಹತ್ರ ಇದ್ದಿದ್ದು ಆಗಲಿಲ್ವಾ?
ಎಲ್ಲಿರ್ತಾರೆ ಅದು?
ಹ್ಞೂ
ಒಂಬತ್ತು ಗಂಟೆ ಓಪನ್, ಒಂಬತ್ತುವರೆ ಹತ್ತು ಗಂಟೆ.
ಹಾಂ, ಅದು ಕರೆಕ್ಟ್.
ಗಂಟೆ ಮೇಲೇನೆ
ಕೈ ಹುಷಾರು, ಏನು ಬಗಡ ಎದ್ದೋಗದೆ. ಸ್ವಲ್ಪ ನೀರು ಒಡ್ಸೋದ ಬೇಡವಾ? ಇಲ್ಲ Bengaluru ಇಗೆ ಹೋಯ್ತು ಬಿಡಪ್ಪ, ನಿಮ್ಮ ಶಿಸ್ತಾಗ ಏನಕ್ಕೆ.
ಹಿಂಗೆ ಮಾಡು, ನಿಮ್ಮ ಹುಡುಗರಿಗೆಲ್ಲ ಎಲ್ಲೇ ಸರ್ವಿಸ್ಗೆ ಹೇಳ್ಬಿಡು. ಬರೀ ಐವತ್ತು ಕಿಲೋಮೀಟ್ರು ಹೇಳ್ಬಿಡು ನಿಮ್ಮ ಹುಡುಗರಿಗೆಲ್ಲ.
Bengaluru ಇಂದ ಯಾರು ಬರ್ತಾರೆ?
ಏನಿಲ್ಲ
Bengaluru ಇಂದ ಯಾರು ಬರಲ್ಲ ಕಣ. ಅದನ್ನೇ ನಿನ್ಗೆ ಅವಾಗಲೇ ಏನು ಹೇಳಿದೆ ಹೇಳು, ರಮೇಶ್ ಅಣ್ಣರು ಇದರಲ್ಲಿ ಇದ್ದಿದ್ರೆ ಒಂದು ಕತೆನೇ ಚೇಂಜ್ ಇರ್ತಿತ್ತು.
ಹಾಂ,
ನಮ್ಮದು ಬೈಕಿಂಗ್ ಕಮ್ಯುನಿಟಿ ಕ್ಲಬ್ ಇದೆ ರಮೇಶಣ್ಣ, ನಂದು. ಹುಡುಗರು ಅದನ್ನೇ ಈಗ ಹೇಳ್ತಾ ಇದ್ದೆ, ನಾನು ತ ಕಣ್ಣು ಮುಚ್ಕೊಂಡು ಎಲ್ಲಿಗೆ ಹೋಗು ಅಂತೀನಿ ಅಲ್ಲಿಗೆ ಹೋಯ್ತಾರೆ ಸರ್ವೀಸ್ಗೆ.
ಅದೇ ಟೈಲರ್ ಅಂಗಡಿಗೆ ಆಯಿಲ್ ಚೇಂಜ್ ಮಾಡ್ಸೋದು ಸರಿನಾ?
ಇವನ್ಗೆ ಅದನ್ನೇ ಅಂದ, ಅವನ್ನ ನಮ್ಮ ಹುಡುಗ ಒಬ್ಬ ಟೈಲರ್ ಅವನೇ, ಅವ್ನು ಆಯಿಲ್ ಚೇಂಜ್ ಮಾಡ್ಕೊಡ್ತಾನೆ, ಓಲಾ ಅಂದ್ರೆ ಆಯಿತು ಅಂತಾನೆ.
ಹೌದಾ?
ಇವ್ರಿಗೆ ಗೊತ್ತಿಲ್ಲ ಈಗೆಲ್ಲ ನಿಮ್ಮಂಗೆ.
ಅವ್ರು ಅಂಥವ್ರು
ಇವಾಗ ನಿಂದು ಇಲ್ಲಿ ಒಂದು ಎಕರೆ ಜಮೀನು ಐತಲ್ಲ Bengaluru ಆಗ, ಅವರವೆಲ್ಲ ಹಂಗೆ ಏನಪ್ಪ.
ನೋಡಿ. ಇಷ್ಟು ಸಣ್ಣ ವಿಚಾರ. ಅದೇನು ಬೆ ಇದು ಬೆಂಡಾಗಿಲ್ಲಲ್ಲ ಅದು?
ಒಬ್ಬ ವರ್ಕರು ಕೆಲಸ ಮಾಡ್ಬೇಕು.
ಅದರಲ್ಲೂ ಎಗ್ರೋಗೈತೆ,
ಹಾಂ,
ಹಾಂ,
ಅದರಲ್ಲೂ ಇಂಜಿನ್ ಕೇಸ್ ಎಗ್ರೋಗೈತೆ.
ಇಂಜಿನ್ ಆಗೈತಾ?
ಕೇಸು ಕೇಸು
ಚೈನು ಕಿತ್ಕಂತಲ್ಲ.
ನೋಡೋ ಏನದು ತೋರ್ಸು ರಮ್ಮಿ.
ಎಲ್ಲಿ ಎಲ್ಲಿ
ಕಟ್ಟಾಗೈತಾ? ಹೊಡಿತಲ್ಲೋ ಕಿತ್ಕಂತಲ್ಲೋ.
ಏನಾಗೈತೆ? ಏನದು ಚೈನ್ದು ಪೀಸು? ಓಹೋ ಹೋ, ಅಲ್ಲಿಗೋಗಿ ಹೊಡೆದದೆ.
ನೀನು ಅದೃಷ್ಟ ಕೆಳಗೆ ಬಿದ್ದಿಲ್ವಲ್ಲ ಸುನಿ,
ಹ್ಞೂ, ಅದು ಹಿಂಗೆ ಲಾಕ್ ಬರುತ್ತೆ,
ಹಾಂ ಹಾಂ
ನೀನು ಕೆಳಗೆ ಬಿದ್ದಿಲ್ಲ ನೋಡು ಅದೃಷ್ಟ ನೀನು.
ಲಾಕ್ ಬರುತ್ತೆ ಇದು.
ಹ್ಞೂ ಎಲ್ಲಿಗೆ ತಗ್ಲಾಕೊಂಡಿದ್ದು ನೋಡು.
ಕಿತ್ಕೊಂಡಿದೇನು ಹೊಡೆದೋಗಿಲ್ಲ, ಬರೀ ಇಷ್ಟು ಮಾತ್ರ ಇದಾಗುತ್ತೆ.
ನಟ್ಟು ಹೊಡೆದೋಗೋದದು.
ಹ್ಞೂ, ಮತ್ತೆ ಹೊಡೆದೋಗುತ್ತೆ.
ತೆಗಿಯಪ್ಪಾಜಿ, ನೀಟಾಗಿ ತೆಗೆದು.
ಇಲ್ಲ, ಅದು ಬರಲ್ಲ.
ಏ ಎಲ್ಲಿ ಕೂತಿದ್ದು ನೋಡು ವಿಜಯ.
ಅದು ಇಲ್ಲಿಂದ ಇಲ್ಲಿ ಲಾಕ್ ಬರುತ್ತಲ್ಲ ಆಯಿಲ್ ಸೀಲ್ಗೆ, ಅಲ್ಲಿ ಹಾಕಿಂದು Problem ಏನಾಗಲ್ಲ ಬಿಡಿ ನಿಮಗೆ.
ಹಾಂ
ಹೊಡೆದೋಗತ್ತೆ.
Seven two five nine six three one double three
ಇಲ್ಲ, ಅದು ಇನ್ನೊಂದ್ಸರಿ ನೋಡ್ತೀನಿ. ಯಾವುದು ಅದು ಕೆಳಗಡೆದಾ?
ಹಾಂ, ಬೆಳ್ಳಿಗೆ ತೋರಿಸು. ಹಾಂ,
ಅದು ಒಳಗಡೆ ಆಯಿಲ್ ಸೀಲ್ ಬರುತ್ತೆ.
ಹಾಂ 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 ಆಯಿಲೇನು ಬಿದ್ದಿಲ್ಲಲ್ಲ?
ಚೈನ್ ಬಿ ಆಯಿಲ್
ಲಾಕ್ ಲಾಕ್ ಹೊಡೆದೋಗಿರೋದಲ್ಲ,
ಚೈನ್ ಬಿತ್ಕಂತಲ್ಲ, ಸದ್ಯ ಕವರ್ ಹೊಡೆದೋಗಿಲ್ಲ ನಿಮಗೆ.
ಪಟ್ ಅಂತ ಹೋಗೋದು ಬಿತ್ತಲ್ಲ ಮೂಲೆಗೆ.
ಬೆಂಡಾಗಿದೆಯಾ? ಏ ನಾನು ಈಗ ಮೊನ್ನೆ ಹಾಕ್ಸಿದ್ದಣ್ಣ.
ಹೌದು. ಹ್ಞೂ, ನೋಡೋಣ, ಇನ್ನೂ ಇವ್ರು ಇನ್ನೂ ಏನು ಹೇಳಿಲ್ಲ ಮರ, ಇರಿ ನೋಡೋಣ. ಇನ್ನೂ ನಾವೇನು ಅನ್ಕೊಳ್ಳೋದು ಬೇಡ, ಇವ್ರು ಏನೇನು ಹೇಳಲಿ ಫಸ್ಟ್. ಹೇಳಿದ ಮೇಲೆ ನಾವು.
ಇಲ್ಲ
ನಾನು ಅದಕ್ಕೆ ಮೊನ್ನೆನೇ ಹೇಳ್ಬೇಕಿತ್ತು ಒಂಚೂರು ಮಾತಾಡು ಅಂತ. ಯಾರು ಇಲ್ಲ ಇಲ್ಲ ಏನು ಹೋಗೋದು? ಇವರು ಕೈ ಎತ್ತಿದ ಈಗ ಪ್ರವೀಣ ಮಾಡ್ದ, ರಿಸೀವ್ ಮಾಡ್ತಿಲ್ಲ. ಅದು ಹಂಗಲ್ಲ ಮರ, ಏನು ಗೊತ್ತಾ, ಇರಿ ಇವತ್ತು ಒಂಚೂರು ಅವ್ರ ಹತ್ರ ಮಾತಾಡ್ಬಿಟ್ಟು ನಿಮಗೆ ಮಾತಾಡ್ಬಿಡ್ತೀನಿ. ಇವತ್ತು ಕನ್ಫರ್ಮ್ ಮಾಡ್ಬಿಡ್ತೀನಿ. ಹಾಂ, ಮಾಡ್ಬಿಡ್ತೀನಿ. ಇನ್ನೂ ಇಲ್ಲ ಕಣಪ್ಪ, ಬರ್ತೀನಿ ಒಂದು ಹತ್ತು ಗಂಟೆ ಮೇಲೆ ಹೊರಡ್ತೀನಿ Bengaluru. ಇಷ್ಟು ಸಿಂಪಲ್ ಆದ್ರೆ ನಾನೇ ಹಾಕ್ಕಂತಿದ್ನಲ್ಲ ರಮೇಶ ಅಲ್ಲೇನೆ.
ಅಲ್ವಾ?
ಹ್ಞೂ, ಬೇಡ ಬಿಡು.
ಹಾಕಿದ್ಮೇಲೆ.
ನಾವು ಅಲ್ಲೇ ಹಾಕಂತೀವಿ ಬಿಡಪ್ಪ, ವಾಪಸ್ ಕೊಡಪ್ಪ ನಮಗೆಲ್ಲ. ನೋಡಿ ಸುನಿ, ಅದೊಂದು ಲಾಕ್ ಅಲ್ವಾ ಸುನಿ ಕೆಲಸ ಮಾಡೋದು?
ಅದು ಪೇಪರ್ದ ಕಬ್ಬಣದ ಈಗ ನೀವು ಹಾಕಿದ್ದು ಲಾಸ್ಟಲ್ಲಿ?
ಕಬ್ಬಣದ ಮ್ಯಾಗಡೆ ಆ ಥರ ಸೀಲ್ ಬರುತ್ತೆ ಅಷ್ಟೇ.
ಹಾಂ, ಲಾಕು.
ಹಾಂ, ಪೈಂಟ್ ಮಾ ಹಿಂಗಂದ್ರೆ ಹೋಗುತ್ತೆ ಅದು ಕಬ್ಬಣಕ್ಕೆ ಲೇಯರ್ ಮಾಡ್ತಾರಲ್ಲ.
ಹಾಂ,
ಈಗ ಲಿಂಕ್ ಲಾಕ್ ಎಲ್ಲೈತೆ ಅಂತ ಗೊತ್ತಾಗ್ಬೇಕು ಅಂತ.
ಏನಾಗಿದೆ ಗೊತ್ತಾ, ಇದ್ರದ್ದು ಬಟ್ಟೆ ಸಿಗಾಕೊಂಡ್ಬಿಟ್ಟಿತ್ತು ಬ್ಯಾಗ್ದು.
ಹಾಂ
ಸಿಕ್ಕಾಕೊಂಡು ಒಂದು ಹತ್ತು ಕಿಲೋಮೀಟ್ರ್ ಬಂದ್ಬಿಟ್ಟು ನನಗೆ ಗೊತ್ತಾಗಿಲ್ಲ.
ಹಾಂ
ಪೆಟ್ರೋಲ್ ಬಂಕ್ನವ್ರು ಹೇಳಿರೋದು.
ಅಯ್ಯ, ಅಂದರೆ ಎಷ್ಟು ಕಿಲೋಮೀಟ್ರು ಅಂತ ಬಂದು ಗೊತ್ತಿಲ್ಲ, ಅಲ್ಲಿಗೆ ನುಲ್ಕೊಂಬಿಟ್ಟಿತ್ತು ಫುಲ್ಲು ನಿಮ್ಮ ಕೈ ಹತ್ರ.
ಹಾಂ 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 ಹಾಂ
ಪೆಟ್ರೋಲ್ ಹಾಕ್ಸ್ದೆ, ಅವ್ರು ಹೇಳಿದ್ರು, ಅಣ್ಣ ಇದೇನಣ್ಣ ಇಲ್ಲಿ ಬಟ್ಟೆ ಇಟ್ಟಿದೆ, ಇದು ಇಲ್ಲೇ ಇರ್ಬೇಕಣ್ಣ ಅಂತ.
ಹಾಂ
ಏ ಇಲ್ಲಣ್ಣ ಅಂದ್ಬಿಟ್ಟು ಕಡೆಗೆಲ್ಲ ಬಿಚ್ಚಿದು ಅವರು, ನಾವೆಲ್ಲ ಬಿಚ್ಚಿ ಅದಾದಮೇಲೆ ಒಂದು ಮೂರು ಕಿಲೋಮೀಟ್ರ್ ಬಂದೆ, ಟೋಲ್ ಸಿಕ್ತು.
ಹಾಂ ಹಾಂ
ಟೋಲ್ ಹತ್ರ ನಿಲ್ಲಿಸಿ ಟೀ ಕುಡಿದ್ವಿ.
ಇದು ಹಿರಿಯರ್ ಟೋಲು
ಹ್ಞೂ
ಟೀ ಕುಡಿದು ಮುಂದಕ್ಕೆ ಮೂವ್ ಮಾಡಿದೆ, ಫಸ್ಟ್ ಗೇರ್ಗೆ ಹಾಕಿ ಮೂವ್ ಮಾಡಿದೆ.
ಹ್ಞೂ ಹಾಂ
ಮೂವ್ ಆಯಿತು, ಒಂದು ನಾಲ್ಕು ಉಳ್ಳು ಉಳ್ತು, ಲಟ್ಟಂತು.
ಹಾಂ
ಲಟ್ ಅಂದ ತಕ್ಷಣ ಏನಾಯಿತು, ಗೇರ್ ನೂ ನೂಟ್ಲಾಗ್ಬಿಡ್ತು.
ಹ್ಞೂ
ಫಸ್ಟ್ಗೆ ಹಾಕ್ತೀನಿ ಸೆಕೆಂಡ್ಗೆ ಹಾಕ್ತೀನಿ ಹೋಗ್ತಿಲ್ಲ. ಓ, ನಾನು ಗೇರ್ ಬಾಕ್ಸ್ ಕೈಗೆ ಬಂತು ಅಂದ್ಕೊಂಡೆ.
ಹಾಂ
ಆಮೇಲೆ ಒಂದು ಅಷ್ಟು ದೂರ ಹೊಂಟೋದೆ ನಾನು ಹಂಗೆ, ಪಾ ಮೂವ್ ಆಯ್ತಲ್ಲ ಟಕ್ಕಂತ ಅಷ್ಟು ದೂರ ಹೋದೆ, ನಿಲ್ಲಿಸ್ದೆ.
ಹಾಂ ಹಾಂ ಹಾಂ
ನಿಲ್ಲಿಸ್ಬಿಟ್ಟು ಇಳಿದ್ಬಿಟ್ಟು ಸುತ್ತ ನೋಡ್ತಾ ಇದ್ದೀನಿ, ಗೊತ್ತಾಗಲಿಲ್ಲ. ಆಮೇಲೆ ಚೈನ್ ನೋಡಿದ್ರೆ ಚೈನೇ ಇಲ್ಲ.
ಮಗಳ
ಇಲ್ಲ ಇಲ್ಲ ಇಲ್ಲ, ಚೈನ್ ಏನಾಯಿತು ಈಗಿದ್ದಿದ್ದು ಅಂತ ನನಗೆ ಆಶ್ಚರ್ಯ ಆಗ್ಬಿಡ್ತು.
ಹಾಂ
ಆಮೇಲೆ ಅಲ್ಲೊಬ್ಬ ಲಾರಿ ಡ್ರೈವರ್ ಬಂದ್ಬಿಟ್ಟು, ಅಣ್ಣ ನಿನ್ನ ಚೈನ್ ಬಿದ್ದೋಯ್ತಣ್ಣ ಅಲ್ಲಿ ಅಂದ.
ಹಾಂ ಹಾಂ
ಅಯ್ಯೋ, ಇದು ಯಾಕೆ ಹಿಂಗಾಗೋಯ್ತು ಫಸ್ಟ್ನೇ ಗೇರಲ್ಲಿ ಮೂವ್ ಮಾಡ್ದಕ್ಕೆ.
ಹ್ಞೂ ಹಾಂ
ಸದ್ಯ ನನ್ನ ಅದೃಷ್ಟ ಏನು ಗೊತ್ತಾ, ಆ ಪೇಪರು ಸುಧಾ ಎಲ್ಲೋ ಆ ಪೇ ಇದು ಆ ಬಟ್ಟೆ ಸುತ್ತಕೊಂಡಾರು ಬೀಳಬೇಕಿತ್ತು, ಅದು ಬಿದ್ದಿಲ್ಲ.
ಹಾಂ
ನನ್ನ ಅದೃಷ್ಟ ಚೆನ್ನಾಗಿದೆ.
ಹಾಂ
ಅದಾದಮೇಲೆ ಇದೇನ ರನ್ನಿಂಗಲ್ಲಿ ಕಿತ್ಕೊಂಡಿದ್ರೆ ಏನಾಗ್ತಿತ್ತು ನನ್ನ ಕತೆ
ಚೈನ್ ಕಟ್ಟಾಗಿದ್ರೆ ಡೈರೆಕ್ಟ್ ಇಂಜಿನ್ ಕೇಸ್ ಹೊಡೆದೋಗೋದು.
ರನ್ನಿಂಗಲ್ಲಿ?
ಹ್ಞೂ ಅಲ್ಲಿ ಹೊಡೆದೈತಲ್ಲ ಈಗ, ಇನ್ನೊಂದು ಚೂರು ಫೋರ್ಸಾಗಿ ಹೊಡೆದಿದ್ರೆ ಮ್ಯಾಗ್ನೆಟ್ ಕವರ್ ಹೊಡೆದೋಗ್ಬೇಕಾಯ್ತು.
ಹಾಂ ಹಾಂ,
ಏ ಹೊಸಿ ಸ್ಪೀಡ್ ಇರುತ್ತಾ ಗುರು ಇದು? ಹೆವಿ ಅಲ್ವಾ ಗುರು, ಸಿಕ್ಕಾಪಟ್ಟೆ.
ಅದಕ್ಕೆ ಹೇಳಿದ್ದು ನನ್ನ ಅದೃಷ್ಟ ತುಂಬ ಚೆನ್ನಾಗಿದೆ ಅಂತ.
ಹ್ಞೂ ಈಗ ಹೊಡೆದೋಗೈತಲ್ಲ ಅದು,
ಹೌದು, ಹಂಡ್ರೆಡ್ ಪರ್ಸೆಂಟ್ ಸುನಿ.
ಹಾಂ ಹಾಂ,
ಇನ್ನೊಂದು ಚೂರು ಸ್ಪೀಡ್ ಇದ್ದಿದ್ರೆ ಕವರ್ ಸಮೇತ ಹೊಡೆದೋಗಿರೋದು.
ಅದಕ್ಕೆ ವಾರಂಟಿನೂ ಕ್ಲೇಮ್ ಆಗ್ತಿರ್ಲಿಲ್ವೇನೋ.
ಹ್ಞೂ ಕೇಸ್ಗೆಲ್ಲ ಕ್ಲೈಮ್ ಆಗಲ್ಲ.
ಅದು ಅದೃಷ್ಟ ಚೆನ್ನಾಗಿದೆ ನಾನು.
ಬ್ರೋ ಅದನ್ನ ನೋಡಿಕ್ ಹಾಕಿ ಬ್ರೋ ಗಾಡಿ ನಿಮ್ಮದು ತೊಗೊಂಬನ್ನಿ. ಸ್ಟಾರ್ಟ್ ಬ್ರೇಕ್ ಪ್ಯಾಡು ಅಲ್ಲೇ ಹಾಕಿ.
ಏನಕ್ಕೆ ಏ ಅಲ್ಲೇ ಹಾಕೋದು ಎರಡು ನಿಮಿಷ.
ಎರಡು ನಿಮಿಷ ನೀಟಾಗಿ ಹಾಕ್ತಾರಂತ.
ಅದು ಇಲ್ಲಿ Bengaluru ಲ್ಲಿ ಮಾಡ್ಸೋಣ ಇರೋ ಇದೆಯಾ?
ಏ ಏ ಇದು ಏ ಡಿಸ್ಕು ಲೇತ್ ಮಾಡಿಸ್ಬೋದೇನೋ?
ನಾನು ಮಾಡಿಸ್ತೀನಿ ಬಿಡು.
ಲೇಟು
ಲೇತ್ ಲೇತ್ ಮಾಡಿಸ್ಬೇಕಾ?
ಅದು
ಅಲ್ಲ, ಅದು ಹೊಲ್ಟೋಗೈತೆ.
ಏನು ಬೋಲ್ಟ್ನೆಟ್ ಜಾಮ್ ಆಗೈತಣ್ಣ?
ಹಾಂ, ಪ್ಲೇಟೇನೆ
ಏ ಇಲ್ಲ ಇಲ್ಲ, ಪ್ಲೇಟು
ಅದು ನಟ್ ಹೇಳ್ತಿರೋದು ಬೇರೆ.
ಫುಲ್ಲು ಸೌದೋಗ್ಬಿಟ್ಟೈತೆ.
ಪ್ಲೇಟ್ ಹೋಗೋದೆ
ಹೆಂಗಾಕಿಲ್ಲ.
ಪ್ಲೇಟ್ ಸಿಗುತ್ತೆ ಸಪ್ರೇಟ್ ಹೊಸದು.
ಅಲ್ಲ, ಅದನ್ನು ನಾನು ಎಮ್ಮಿಗೆ ಮಾಡಿಸ್ತೀನಿ ಅಂತ ನಾನು ಅದಕ್ಕೆ.
ಹಾಂ, ಅದನ್ನೇ ಹೇಳಿದೆ. ಏ ಹೊಲ್ಟೋಗ್ತದೆ, ಬೇಡ.
ಹಾಂ,
ವೇಸ್ಟ್.
ತೆಗಿತೀರಾ
ಯಾವ ಥರ ಕಟ್ಟಾಗತ್ತೆ.
ತಾಂಬ ಬ್ರೋ, ಮೇಲಕ್ಕೆ ಬಾ. ಅಲ್ಲಿ ಅಲ್ಲಿ ಬೇಡ, ಒಂದು ನಟ್ಟು ಹಾಕ್ಸ್ಬಿಡೋಣ.
ಹಿಂಗೆ
ಸರ್ ನಿಮ್ದು ಆಯ್ತು ಸರ್, ತಗೊಳ್ಳಿ ಸರ್. ಇಡ್ತಾರೆ ರಾಹುಲ್, ನಾನು
ಕೊನೆಗೂ ನಮ್ಮ ಕಲ್ಕಿ ರೆಡಿ ಆದ್ಲು. ಇನ್ನು Bengaluru ಕಡೆಗೆ ಆರಿಸ್ತಾ ಇರೋದೆ. ಇವ್ರದ್ದೇನೋ ನಮ್ಮ ಆರ ಇವ್ರದ್ದು ಸ್ವಲ್ಪ ಬ್ರೇಕ್ ಪ್ಯಾಡ್ ಏನೋ Problem ಆಗಿದೆ. ಬ್ರೇಕ್ ಪ್ಯಾಡ್ Problem ಅಲ್ಲ, ಬ್ರೇಕ್ ಪ್ಯಾಡ ಕಿತ್ಕೊಂಡು ಹೋಗೋದೆ ಅವ್ನು ಮಾಡಿರೋ ಇದ್ರ ಕೆಲಸಕ್ಕೆ. ನೋಡುವ, ಅದು ಡಿಸ್ಕೆ ಹಾಳಾಗಿದೆ.
ಅಲ್ಲೇ ಹಾಕೋನೆ ಬ್ರೇಕ್ ಪ್ಯಾಡು
ಹ್ಞೂ ಇಲ್ಲ, ಚೈನ್ ಕ್ಲೀನರ್ ಕಣ, ನೋಡಬೇಕು ಏನಾಯ್ತದೆ ಎತ್ತಾಯ್ತದೆ. ನಿಂದೇನು ಕೆಲಸನಪ್ಪ?
ಅದೇನಿಲ್ಲಪ್ಪ, ಏನಿಲ್ಲ.
ಹಾಂ, ಅಲ್ಲ ನೀನು ಇಲ್ಲಿ ನಿಲ್ಲಿಸ್ತಲ್ಲ ಗಾಡಿನ, ಅದಕ್ಕೆ ಕೇಳಿದೆ ನಿಂದೇನಾರು ಕೆಲಸ ಇತ್ತು.
ನೋಡ್ತಾರ ಅಂತೆ, ನೋಡ್ತಾರಂತೆ.
ಅದಾ ನಟ್ಟ?
ಹ್ಞೂ,
ಹ್ಞೂ, ತೋರಿಸು ತೋರಿಸು.
ಇದು ನುಗ್ಗದಾಗ ನುಗ್ಗಲ್ಲ.
ರೋಲ ಅದು ರೋಲ್ ಅಂದಿದ್ದಾನೆ.
ಹ್ಞೂ
ಸ್ಪ್ರೇ
ಹ್ಞೂ,
ಸ್ಪ್ರೇ ರೋಲ ಅಂದು.
ಬೆಂಕಿ ಇದೇ ತಗೊಳ್ಳೋದು ಅಂತ.
ಉತ್ತಮ, ಅದೇ ಗಟ್ಟಿಗಿರುತ್ತೆ, ತುಂಬ ಟೈಮ್ ಬರುತ್ತೆ ಅದಕ್ಕೆ. ಸರಿ, ನಮ್ಮ ಕಲ್ಕಿ ರೆಡಿಯಾಗಿದ್ದಾಳೆ. ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಮಲಗಿಬಿಟ್ರೆ ಸಾಕು, ನೆಮ್ಮದಿಯಾಗಿ ನಿದ್ದೆ ಮಾಡುವ. ಮೂರು ದಿನದಿಂದ ನಿದ್ದೆಗೆಟ್ಬಿಟ್ಟಿದ್ದೀವಿ ಸಿಕ್ಕಾಬಿಟ್ಟೆ. ಗಾಡಿ ವಾಷಿಂಗ್ ಮಾಡಿಸ್ಬೇಕು ಆ್ಯಕ್ಚುಲಿ, ಸಾಯಂಕಾಲ ಮಾಡಿಸ್ತೀನಿ ಡೀಸೆಲ್ ವಾಶು. ತುಂಬ ಗಲೀಜಾಗಿದೆ. ಈಗ ತುಮಕೂರಿಂದ ಮನೆ ಕಡೆ ಹೊರಟ್ಬಿಡುವ, ಇನ್ನು ಕಾಯೋ ತಾಳ್ಮೆ ನಮಗೂ ಇಲ್ಲ. ತಿಂಡಿ ಗಿಂಡಿ ತಿನ್ಕೊಂಡು ಸರಿ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗಲ್ಲಿ. ಈ ಬ್ಲಾಗ್ ಮುಗಿಸ್ತಿದ್ದೀನಿ. ಇಷ್ಟೆಲ್ಲ ಕತೆ ನಡೀತು ನನ್ನ ಈ ದಕ್ಷಿಣ Kannada ಉತ್ತರ Kannada ರೈಡಲ್ಲಿ.
ಸಖತ್ತಾಗಿ ಜಾಸ್ತಿ
ಯಾವ ರೋಡಲ್ಲಿ ಪಡಬಾರ್ದೇ ಇರೋ ಕಷ್ಟ ಎಲ್ಲ ಪಟ್ಕೊಂಡು, ನಾಲ್ಕೈದು ಗಾಡಿ ಪ್ರಾಬ್ಲಮ್ಗಳು ಹಾಕ್ಕೊಂಡು, ಏನೇನೋ ಆಗಿ ಹೆಚ್ಚು ಕಮ್ಮಿ ಆಗಿ ತುಂಬ ಸಾರಿ ಬಿದ್ದು, ಎಲ್ಲರೂ ಬಿದ್ವಿ, ಒಂದಿಬ್ಬರು ಬಿಟ್ಟು ಹನ್ನೊಂದು ಹನ್ನೆರಡು ಬೈಕ್ಗಳಲ್ಲಿ ಎಲ್ಲರೂ ಬಿದ್ದು ಏನೇನೋ ಎಡವಟ್ಟಾಯಿತು.
ನೋಡಪ್ಪಾಜಿ ಅದು ಪಿಕ್ಚರು.
ಈ ಉತ್ತರ Kannada ಮತ್ತು ದಕ್ಷಿಣ Kannada ಎರಡೂ ಕ್ಲಬ್ ಮಾಡಿ Ride ಮಾಡಿದ್ವಿ. ಅದರಲ್ಲಿ ತುಂಬ ಕಷ್ಟನೇ ಆಯಿತು, ತುಂಬ ಟಯರ್ಡ್ ಆದೋ. ಮ ಫಸ್ಟೇ ಭದ್ರ ಮಾಡೋದಕ್ಕಂತೂ ತುಂಬ ಸುಸ್ತಾಯಿತು. ಬಟ್ ಲಾಸ್ಟ್ ಏನು ತುಂಬ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರ್ ಒಂದೇ ಸ್ಟ್ರೆಚಲ್ಲಿ ಹೊಡಿಬೇಕು ಅಂದರೆ ತುಂಬ ಕಷ್ಟ. ಯಾಕಂದರೆ ನಾರ್ಮಲ್ ಹೈವೇ ಇದ್ದರೆ ಓಡಿಸ್ಬೋದು, ಈ ಘಾಟ್ ಸೆಕ್ಷನಲ್ಲಿ ಗಾಡಿ Ride ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ. ಈ ಆಫ್ ರೋಡೆಲ್ಲ ಮಾಡಿದ್ಮೇಲೆ ಹೇಗೋ ಹಂಗೋ ಹಿಂಗೋ ಬಂದ್ವಿ. ಮಧ್ಯದಲ್ಲಿ ನನ್ನ ಗಾಡಿ ಈ ಥರ ಕೈ ಕೊಡ್ತು. ಸದ್ಯ ಈಗ ಹೆಂಗೋ ರೆಡಿ ಆಯಿತು ದೇವ್ರ ದಯೆಯಿಂದ. ಆಗಿದ್ದೆಲ್ಲ ಒಳ್ಳೇದಕ್ಕೆ. ನೋಡುವ ನೆಕ್ಸ್ಟು ಚೈನ್ ಯಾಕೋ ನನಗೆ ಇಷ್ಟ ಆಗ್ತಿಲ್ಲ. Bengaluru ಗೆ ಹೋದ ತಕ್ಷಣ ಹೊಸ ಚೈನ್ ಕಿಟ್ಟ ಚೇಂಜ್ ಮಾಡಿಸ್ಬೇಕಾಗುತ್ತೆ. ಚೇಂಜ್ ಮಾಡಿಸ್ಬಿಡೋಣ. ಗಾಡಿನೂ ಓಡಿದೆ, ಆ್ಯಕ್ಚುಲಿ ಚೇಂಜ್ ಮಾಡಿಸ್ಬೇಕಿತ್ತು, ಬಟ್ ಚೆನ್ನಾಗಿದೆ, ಮಾಡಿಸ್ಬಿಡೋಣ, ಬೇಡ ಹೊಸದು. ಸರಿ, ಸಿಗುವ ಇನ್ನೊಂದು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ Karnataka ಮಾತೆ.